ಸರ್ ನೋಡಿ ಸರ್, ಕೈ ಬೋರ್ ಕೊರ್ಸೋದ್ರಿಂದ ಮಳೆ ಬಂದ ತಕ್ಷಣ ಅವತ್ತು ನೈಟೇ ನೀರು ಬಂದ್ಬಿಡುತ್ತೆ, ಜಾಸ್ತಿ ಖರ್ಚು ಬರೋದಿಲ್ಲ.
ಹ್ಞೂ
ಅದೇ ರಿಗ್ ಆದರೆ ಈ ವರ್ಷ ಮಳೆ ಬಂದರೆ ನೆಕ್ಸ್ಟ್ ವರ್ಷ ನೀರು ಬರುತ್ತೆ.
ಹ್ಞೂ
ಎಲ್ಲರೂ ದಯವಿಟ್ಟು ಕೈ ಬೋರ್ ಕೊರೆಸಿ ನೀರು ಉಪಯೋಗ.
ಹೆಚ್ಚಿಗೆ ಪಡಿಬೋದು. ಮತ್ತು ಫಿಲ್ಟರ್ ಬೋರ್ ನೀರು, ಸಿಹಿ ನೀರು.
ಹಾಂ, ಸಿಹಿ ನೀರು ಚೆನ್ನಾಗಿರುತ್ತೆ ಸರ್.
ಹ್ಞೂ. ಈಗ ನಿಮ್ಮ ಕುಟುಂಬದಿಂದ ಎಷ್ಟು ವರ್ಷಗಳಿಂದ ಫಿಲ್ಟರ್ ಬೋರ್ಗಳು ಮಾಡ್ತಾ ಬಂದಿದ್ದೀರಿ? ನಿಮ್ಮ ತಂದೆಯವರು ಎಲ್ಲೆಲ್ಲಿ ಹೋಗಿದ್ದೀರಿ ರಾಜ್ಯದಲ್ಲಿ ಬೇರೆ ಬೇರೆ ಊರುಗಳಲ್ಲಿ?
ಸರ್, ನಾವೊಂದು 20-25 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್. ನಾವಿಲ್ಲೇ ಅಕ್ಕಪಕ್ಕ ಒಂದು 10-20 ಕಿಲೋಮೀಟರ್.
ಯಾವ ಊರುಗಳಲ್ಲಿ ಫಿಲ್ಟರ್ ಬೋರ್ಗಳು ಜಾಸ್ತಿ ಇದ್ದಾವೆ ತುಮಕೂರು ಜಿಲ್ಲೆಯಲ್ಲಿ?
ಸರ್, ಹೇಳಬೇಕು ಅಂದರೆ ನಮ್ಮ ಕೊರಟಗೆರೆ
ನಮ್ಮ ಕೊರಟಗೆರೆ ತಾಲೂಕೆ ಸರ್.
ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು
ತಾಲೂಕಲ್ಲಿ ಜಾಸ್ತಿ ಇದೆ ಸರ್.
ಹ್ಞೂ. ನಿಮ್ಮೂರಲ್ಲಿ ಎಷ್ಟಿದೆ ಅಂದಾಜು ಫಿಲ್ಟರ್ ಬೋರ್?
ಸರ್, ನಮ್ಮೂರಲ್ಲೂ ಒಂದು 20-30 ಇದೆ ಸರ್.
20-30 ಇದೆ.
ಹಾಂ, ಇದೆ ಸರ್.
ಮತ್ತು ಬೇರೆ ಬೇರೆ ಅಕ್ಕಪಕ್ಕ?
ಪಕ್ಕ ನಮ್ಮೂರ ಪಕ್ಕ ದಗ್ನಳ್ಳಿ ಅಂತ ಐತೆ, ಅದೊಂದು ಊರಲ್ಲೇ ಬೇಕಾದ್ರೆ ಒಂದು 200-300 ಬೋರ್ ಇದೆ ಸರ್.
ಹ್ಞೂ. ದುಗ್ಲಳ್ಳಿಲಿ 200 ಫಿಲ್ಟರ್ ಬೋರ್ ಇದೆ.
ಹಾಂ ಸರ್. ಹಾಂ, ಇದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಒಂದು 200-300 ಫಿಲ್ಟರ್ ಬೋರ್ ಐತೆ ಸರ್.
ಫಿಲ್ಟರ್ ಬೋರ್ ಇದೆ.
ಹಾಂ ಸರ್.
ಮತ್ತು ಬೇರೆ ಬೇರೆ ಇನ್ನೆಲ್ಲರ ಅಗ್ರಹಾರ ತಾಲೂಕಿಗೆ ಹೋಗಿದ್ದೀರಾ?
ಸರ್. ಇಲ್ಲಿ ಅಗ್ರಹಾರ ಮಾಡಿದ್ದೀವಿ. ತೀತಾ ತೀತಾ ಸರ್, ತೀತಾ
ತೀತಾ. ಹಾಂ ಹಾಂ.
ಬಡವನಹಳ್ಳಿ.
ಹ್ಞೂ ಹ್ಞೂ
ಬಡವನಲ್ಲಿ ಸಾನು ಸಾಲು ಸಿದ್ಧರಘಟ್ಟ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನೇಗ್ಲಲ್ಲ ಮರೆನಾಯಕನಹಳ್ಳಿ ಎಲ್ಲ ಮಾಡಿದ್ದೀವಿ.
ಹ್ಞೂ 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 ಹ್ಞೂ. ಮತ್ತು ನಿಮ್ಮ ತುಮಕೂರು ಜಿಲ್ಲೆ ಬಿಟ್ಟು ಬೇರೆ ಕಡೆ ಹೋಗಿದ್ದೀರಾ ಎಲ್ಲಾದರೂ?
ಇಲ್ಲ ಸರ್.
ಇಲ್ಲ ಇಲ್ಲ ಸರ್, ದೂರ ಎಲ್ಲೂ ಹೋಗಿಲ್ಲ ಸರ್. ಒಂದು 15ರಿಂದ 20 ಕಿಲೋಮೀಟರ್.
ನೀವು ಹೇಳೋದು ತುಮಕೂರು ಜಿಲ್ಲೆಯಲ್ಲಿ ಕೊರಟಗೆರೆ ತಾಲೂಕಲ್ಲಿ ಜಾಸ್ತಿ ಫಿಲ್ಟರ್ ಬೋರ್ ಇರೋದಾ?
ಹೌದು ಸರ್, ಫಿಲ್ಟರ್ ಬೋರ್ ಜಾಸ್ತಿ.
ಹ್ಞೂ ಹ್ಞೂ. ಈ ಮರಳೆಲ್ಲ ಸ್ವಲ್ಪ ಮಾರ್ಕೊಂಡ ಮೇಲೆ ನಿಮ್ಗೆ ಸ್ವಲ್ಪ ಈ ಜಲ ಕಮ್ಮಿ ಆಗ್ಲಿಕ್ಕೆ ಅದೊಂದು ಕಾರಣನಾ?
ಹ್ಞೂ ಸರ್, ಜಲ ರೈತರು ಮಾರ್ಕೊಂತ ಜೊತೆ ಮಾರಿದ್ದಕ್ಕೆ ನಮಗೆ ತೊಂದರೆ ಆಗ್ತಾಯಿದೆ.
ಹ್ಞೂ ಹ್ಞೂ. ಮರಳು ಮಾರಿದ್ದಕ್ಕೆ ಫಿಲ್ಟರ್ ಬೋರ್ಗಳಿಗೂ ತೊಂದರೆ ಆಯಿತು. ಫಿಲ್ಟರ್ ಬೋರ್ ಮಾತ್ರ ಒಂದು ಮಳೆ ಬಂದರೆ ಸಾಕು, ನೀರು ಬಂದ್ಬಿಡುತ್ತಲ್ಲ.
ನೀರು ಬಂದ್ಬಿಡುತ್ತೆ ಸರ್.
ಹ್ಞೂ.
ಹ್ಞೂ, ಅದ್ರಂಗೆ ರಿಗ್ನಂಗೆ ವರ್ಷಾನುಗಟ್ಲೆ ಕಾಯಂಗಿಲ್ಲ ಸರ್, ಕಾಯ್ಬೇಕಾಗಿಲ್ಲ.
ಕಾಯಬೇಕಾಗಿರಲ್ಲ, ಅಷ್ಟು ಅನುಕೂಲ ಇದೆ ಇದರಲ್ಲಿ.
ಹೌದು ಸರ್, ಅನುಕೂಲ ಐತೆ.
ನಿಮ್ಮ ಹೆಸರು ಯಜಮಾನ್ರೆ?
ಮುರಿಯಪ್ಪ ಅಂತ ಸರ್.
ಸರಿ, ನಮಸ್ಕಾರ.
ಹ್ಞೂ.
ಈಗ ಫಿಲ್ಟರ್ ಬೋರ್, ಮರಳು ಬೋರ್ ಕೊರಿತಕ್ಕಂಥ ನೀವು ವಿಧಾನಗಳನ್ನೆಲ್ಲ ತೋರಿಸ್ಕೊಟ್ರಿ.
ಹಾಂ ಸರ್.
ಈ ಥರ ಮಾಡಬೇಕಾದ್ರೆ ಎಂಥ ರೈತ ನಿಮಗೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು? ಅವ್ರ ಜಮೀನಲ್ಲಿ ಸ್ವಲ್ಪ ಮರಳಿರೋಂಥ ಭೂಮಿ ಆಗಬೇಕು.
ಮರಳಿರೋಂಥ ಭೂಮಿನ ನಾವೊಂದು ಸರಿ ಏರಿಯಾ ನೋಡ್ತೀವಿ ಹೋಗಿ.
ನೋಡ್ತೀರ?
ಹಾಂ, ನಾವು ನೋಡ್ತೀವಿ ಏರಿಯಾದಲ್ಲಿ ಡಿಪೆಂಡ್ ಮಾಡ್ತೀವಿ, ಆಗುತ್ತಾ ಇಲ್ಲ ಅಂತ.
ಹ್ಞೂ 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 ಹ್ಞೂ
ಆಗಂಗಿದ್ರೆ ಮಾಡ್ತೀವಿ ಅಂತ ಹೇಳ್ತೀವಿ, ಇಲ್ಲಾಂದ್ರೆ ವಾಪಸ್ ಫಸ್ಟ್ಗೆ ಒಂದು ಸರಿ ನೋಡ್ತೀವಿ.
ಹ್ಞೂ. ಬರ್ತೀರಾ? ಓಕೆ. ಈಗ ನೀವು ನೋಡಿ ನಿಮ್ಗೆ ಇಷ್ಟ ಆದರೆ ಇನ್ನೇನು ಅವ್ರ ಜೊತೆ ಮಾತಾಡ್ತೀರಾ? ಇದು ಹೆಂಗೆ ರೇಟ್ಗಳೆಲ್ಲ ಹೆಂಗೆ?
ಹಾಂ ಹಾಂ, ರೇಟ್ಗಳು ಮಾಮೂಲಿ.
ಅದು ಆಯಾ ಜಾಗದ ಮೇಲೆ ಡಿಪೆಂಡ್ ಆಗುತ್ತಲ್ಲ, ನೀವು ದೂರದಿಂದ ಪ್ರಯಾಣ ಮಾಡಿದ್ರೆ.
ಹ್ಞೂ, ನಾವು ಡಿಸ್ಟೆನ್ಸ್ ಮೇಲೆ ಇದು ಮಾಡ್ಕೊಂತೀವಿ.
ಈಗ ನಿಮ್ಮ ಅನುಭವದಲ್ಲಿ 50,000ಕ್ಕೂ ಹೆಚ್ಚು ಈ ಥರ ಫಿಲ್ಟರ್ ಬೋರ್ ತೆಗ್ದಿರಾ?
ಮಸ್ತ್ ಮಾಡಿದ್ದೀವಿ ಸರ್.
50. ಕೆಲವು ಮೊನ್ನೆ ಹೇಳ್ದಂಗೆ 18 ವರ್ಷದಿಂದ ಮಾಡ್ತಾಯಿದ್ರ.
18 ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್ ನಾನು.
ಈಗ ನೀವು ಹೇಳ್ದಂಗೆ 9 ಅಡಿಗೆನೇ ನೀರು ಬಂದಂಥ ಉದಾಹರಣೆಗಳಿದೆ,
ಹ್ಞೂ, 9 ಅಡಿಯಿಂದ ಸ್ಟಾರ್ಟಿಂಗು 50 ಅಡಿವರೆಗೂ ಮಾಡಿದ್ದೀವಿ.
ಮಾಡಿದ್ದೀರಾ ಅಂಥ ಕೇಸ್ಗಳು.
ಹ್ಞೂ,
ಇವತ್ತು ಇಂಥ ಬರಗಾಲದಲ್ಲಿ ಬೋರ್ ಫೇಲ್ ಆದರೂ ನಮ್ಮ ಫಿಲ್ಟರ್ ಬೋರ್ಗಳು ಫೇಲ್ ಆಗಲ್ಲ.
ಓಡ್ತಾ
ಈ ಒಂದು ಊರಲ್ಲಿ ನೀವು ಭಾಳಷ್ಟು ಬೋರ್ಗಳು ಮಾಡಿದಿರಲ್ಲ?
ಈ ಊರಲ್ಲಿ
ಇಲ್ಲ, ಇಲ್ಲೊಂದು ತೋರಿಸ್ತಾ ಇದ್ರು, ಇಲ್ಲ ನಮ್ಮ ಇವರು ಜಮೀನು ಪಕ್ಕದಲ್ಲಿ ಅಲ್ಲೊಂದು ಬೋರ್ ಇದೆ.
ಇಲ್ಲಿ ಬಂದ ಮೇಲೆ ಅಲ್ಲಿ 2, ಇಲ್ಲೆರಡು, 4 ಮಾಡಿದ್ದೀವಿ ಸರ್.
ಹ್ಞೂ. 4 ನೀವು ಮಾಡಿದಿರ.
ಹ್ಞೂ ಹ್ಞೂ
ಈಗ ನಿಮ್ಮ ಪಕ್ಕದಲ್ಲೆಲ್ಲ ನೀರು ಸಿಕ್ಕಿದಾವ ಅವ್ರಿಗೆಲ್ಲ?
ಹಾಂ.
ಸಿಕ್ಕಿದೆ ಸಿಕ್ಕಿದೆ
ಹ್ಞೂ. ಈಗ ನೀವು ಒಟ್ಟು ಎಷ್ಟು ಬೋರ್ ಹಾಕ್ಸಿದ್ರಿ ಈಗ?
ಸರ್. ನಾವು 4 ಹಾಕಿದ್ದೆ, 4ರಲ್ಲಿ 2 ಪಾಸ್ ಆಗಿದೆ.
ಅದೊಂದು ಬೋರು. ಹ್ಞೂ ಹ್ಞೂ. ಅದೊಂದು ಚೆನ್ನಾಗಿ ಬರ್ತೈತೆ, ಅದು ಬರೀ 14 ಅಡಿ ಬೋರು.
ಚೆನ್ನಾಗಿ ಬರ್ತದೆ. ಹಾಂ, ಇದೊಂದು
ಮತ್ತು ಇದೊಂದು. ಹ್ಞೂ.
ಈಗ ಇಲ್ಲಿಂದ ನೀವು ಪೈಪ್ ಎಲ್ಲಿಗೆ ತಗೊಂಡು ಹೋಗ್ತೀರಾ?
ಸರ್, ನಾವೀಗ ಅಲ್ಲಿ ಆ ದೇವಸ್ಥಾನ ಕಾಣುತ್ತೆ ನೋಡಿ ಸರ್, ಆ ದೇವಸ್ಥಾನ ತನಕ ಅಲ್ಲಿ 1 ಎಕರೆ ಇದೆ.
ಹ್ಞೂ ಹ್ಞೂ ಎಷ್ಟು ಎಕರೆ ಐತಲ್ಲಿ? 1 ಎಕರೆ ಇದೆ. ಈಗ ಈ ನೀರು ಈಗ ಅಲ್ಲಿಗೆ ತಗೊಂಡು ಹೋಗಿ ಇದೆಲ್ಲ ವ್ಯವಸ್ಥೆ ಮಾಡ್ತೀರಾ?
ಹೌದಾ
ಯಾಕೆ ನೀವು ದೊಡ್ಡ ಬೋರ್ಗೆ ಯಾಕೆ ಹೋಗಲಿಲ್ಲ?
ಸರ್? ದೊಡ್ಡ ಬಾರಿಗೆ ಹೋಗಕ್ಕೆ ಹೋದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು, ನಮ್ಮ ಹತ್ರ ಇರಬೇಕಲ್ಲ.
ದುಡ್ಡು ಬೇಕು ಖಂಡಿತ. ಒಂದು ಆ ಥರ ಪ್ರತಿಯೊಬ್ಬ ರೈತರು ನಿಮ್ಮ ಥರ ಯೋಚನೆ ಮಾಡಬೇಕು.
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ರು ಅದು ಬರುತ್ತೆ ಎಂಬುದು ಖಾತ್ರಿ ಇಲ್ವಲ್ಲ, ಕಣ್ಣಿಗೆ ಕಾಣುತ್ತೆ.
ಖಾತ್ರಿ ಇಲ್ಲ, ಇದಾದ ಕಣ್ಣಿಗೆ ಕಾಣಂಥ ನೀರು. ಹ್ಞೂ
ಇದು ಸರ್, ಇದೆಲ್ಲ ಒಂದು 10-15 ಸಾವಿರ ರೂಪಾಯಿ ಒಳಗೆ ನನಗೆ ಫಸ್ಟ್ ಆಪಲ್ಲು ಖರ್ಚು ಬರೋದು.
ಖರ್ಚು ಬರುತ್ತೆ.
ಆದರೆ ಓಕೆ ಆಯ್ತು, 10,000 ರೂಪಾಯಿ
10,000 ರೂಪಾಯಿ ಹೆಂಗೋ ಅದೇನು ಸಣ್ಣ ಅಮೌಂಟು, ಅದಕ್ಕೆ ಒಂದೊಂದು ಲಕ್ಷ.
ದೊಡ್ಡ ಅಮೌಂಟ್ ಅಲ್ಲ. ಅದರಲ್ಲಿ ನಾನು ಕಳ್ಕೊಬಿಡ್ತೀವಿ ಇದು ಫೇಲ್ ಆದರೆ.
ಹ್ಞೂ
ಪಾಸ್ ಆದರೆ ಅದಕ್ಕೆ ಒಂದು 30,000 ರಿಂದ 40,000 ರೂಪಾಯಿ ಬಂಡವಾಳ ಹಾಕ್ತೀನಿ ಅಷ್ಟೇ ಸರ್.
ಹ್ಞೂ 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 ಈಗ ನಿಮ್ಮೂರಲ್ಲಿ ಭಾಳಷ್ಟು ಫಿಲ್ಟರ್ ಬೋರ್ಗಳು ಹಾಕಿದ್ದಾರೆ
ಅದು ಬೇಜಾರಿದೆ
ಹ್ಞೂ ಇದೆ ಸರ್.
ನಿಮ್ಮ ಸುತ್ತಮುತ್ತ.
ಸರ್ ನಮ್ಮೂರಲ್ಲಿ.
ಸರ್, ಇಲ್ಲಿ ಕೆರೆಯಿಂದ ಮುಂದೆ
ಹ್ಞೂ
ಸುಮಾರು ಈ ಕೆರೆ ಮುಂಭಾಗದಲ್ಲಿ ಒಂದು 40ರಿಂದ 50 ಬೋರ್ ಫಿಲ್ಟರ್ ಬೋರ್ ಇದ್ದಾವೆ.
ಸುಮಾರು ಒಂದು 40ರಿಂದ 50 ಬೋರ್ ಓಡ್ತಾಯಿದೆ, ಫಿಲ್ಟ್ರ್ ಬೋರ್ ಓಡ್ತಾ ಇದೆ.
ನಿಮ್ಮೂರಲ್ಲೇ ಫಿಲ್ಟರ್ ಬೋರ್ಗಳು.
ಅವೆಲ್ಲ ಫಿಲ್ಟರ್ ಬೋರೆ,
ಹ್ಞೂ
ಅಲ್ಲೇ ಎರಡು ಮಾಡಿದ್ದೀನಿ ಸರ್ ನಾನು,
ಅವೆಲ್ಲ ಇದೇ ಬೋರಲ್ಲೇ ಓಡ್ತಾ ಇರೋದು.
ಹ್ಞೂ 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 ಈಗ 30 ಅಡಿಗೆ ನೀರು ಓಡ್ತಾ ಇದೆ.
30 ಅಡಿ ಅಲ್ಲಿ. ಹ್ಞೂ
ಈಗ ನಿಮ್ಮನ್ನು ಸಂಪರ್ಕ ಮಾಡಬೇಕಂದ್ರೆ ನಿಮ್ಮ ವಿಳಾಸ ಹೇಳ್ತೀರಾ?
ಹ್ಞೂ ಸರ್, ಹೇಳ್ತೀವಿ.
ನಿಮ್ಮ ಹೆಸರು ವಿಳಾಸ ಹೇಳ್ಬಿಡಿ.
ನಮ್ಮದು ಗೌಜಿಗಲ್ಲು ಸರ್, ಗೌಜಿಗಲ್ಲು, ಮಲ್ಯಕ್ಕ ವಂಚೆ, ಕೊರಟಗೆರೆ ತಾಲೂಕು, ಶಿವನದುರ್ಗ ಹೋಬಳಿ.
ಹ್ಞೂ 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 ನಿಮ್ಮ mobile number?
Mobile number 9481491228.
ಹ್ಞೂ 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 ಓಕೆ. ಈ ಥರದಲ್ಲಿ ನಿಮ್ಮನ್ನು ಸಂಪರ್ಕ ಮಾಡ್ಬೇಕಾದ್ರೆ ಸಂಜೆ ಫೋನ್ ಮಾಡಿದ್ರೆ ಒಳ್ಳೇದಾ, ಸಾಯಂಕಾಲ ಟೈಮ್ ಮಾಡಿದ್ರೆ ಒಳ್ಳೇದು?
ಈ ನಂಬರಿಗೆ ಸಂಪರ್ಕ.
ಯಾಕಂದ್ರೆ ನೀವು ಹಗಲಲ್ಲಿ ಕೆಲಸದಲ್ಲಿ ಬ್ಯುಸಿ ಇರ್ತೀರ, ಸಾಯಂಕಾಲ ಟೈಮಿಗೆ ಫೋನ್ ಸಂಪರ್ಕ ಮಾಡಿದ್ರೆ ಒಳ್ಳೇದು.
ಸಂಜೆ ಟೈಮ್ ಫೋನ್ ಮಾಡಿದರೆ ನಾವು.
ಮತ್ತು ಇದರಲ್ಲಿ ಸಕ್ಸಸ್ ಹೊಂದಿರತಕ್ಕಂಥ ಫಲಾನುಭವಿ ರೈತರು ನಮ್ಮ ಒಟ್ಟಿಗೆ ಇದ್ದಾರೆ.
ಹ್ಞೂ
ನಿಮ್ಮ ಹೆಸರಲ್ಲಿ ಪರಿಚಯ ಮಾಡ್ಕೊಳ್ಳಿ.
ನಾಗರಾಜ್ ಸರ್,
ನಾಗರಾಜ್ ಅಂತ. ಓಕೆ. ನಿಮ್ಮ ಊರು?
ನಮ್ಮದು ಗಟ್ಟಹಳ್ಳಿ,
ಗಟ್ಟಿ
ಹ್ಞೂ ಕೊಟ್ಟಿಗೆ ತಾಲೂಕು.
ಕೊರಟಗೆರೆ ತಾಲೂಕು, ಸೇರ್ಪಡೆ.
ನಿಮ್ಮ ಮೊಬೈಲ್ ಸಂಖ್ಯೆ ಹೇಳ್ತೀರಾ? Mobile number?
Mobile number 9964257587.
ಹ್ಞೂ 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 ಓಕೆ. ನಿಮ್ಮನ್ನು ಸಂಪರ್ಕ ಮಾಡಿದ್ರೆ ಇದರಿಂದ ಏನೋ ನಿಮಗೆ ಪ್ರಯೋಜನ ಪಡ್ಕೊಂಡೆ ಅಂತೇಳಿ ಬೇರೆ ಜನಗಳಿಗೆ ಹಂಚ್ಕೊಳ್ಳೋಕ್ಕಾಗುತ್ತೆ.
ಹೌದು, ಹೇಳಿ.
ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.
ನಮಸ್ಕಾರ. ನಮಸ್ಕಾರ. ಮತ್ತು
ಸರ್, ಇದು ಬೋರ್ ಕೊರಿಬೇಕಾದ್ರೆ ಸುಮಾರು 4 ವಿಧಾನ ಐತೆ.
ಹ್ಞೂ ಹ್ಞೂ
ಅದರಲ್ಲಿ ಫಸ್ಟ್ಗೆ ನೀರು ಸಿಗೋವರೆಗೂ ಒಂಥರ ಮಣ್ಣು ತೆಗಿಯೋದೊಂದು ಐತೆ.
ಹ್ಞೂ
ನೀರು ಸಿಕ್ಕಿದ ಮೇಲೆ ಕೇಸಿಂಗ್ ಬಿಟ್ಕೊಂಡು ಅದ ಮೇಲೆ ಅದೊಂಥರ ಕೊರಿಯೋದೈತೆ.
ಹ್ಞೂ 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 ನೀವು ಇದಕ್ಕೆ ಫಿಲ್ಟರ್ ಬೋರು, ಮರಳು ಬೋರು?
ಆ ಥರ ಕೊರಿಬೇಕು ಇದನ್ನು. ಇದಕ್ಕೆ ಸುಮಾರು ಒಂದು 4ರಿಂದ ಮರಳು ಬೋರು ಅಂತ ಇದ್ರ ಹೆಸರು.
ಮರಳು ಬೋರು. ಹ್ಞೂ ಹ್ಞೂ
ಮರಳು ಬೋರು ಅಂತ ಇದ್ರ ಹೆಸರು. ಮಧ್ಯ ಒಳಕ್ಕೆ ಆಳ 40ರಿಂದ 50 ಅಡಿ ತನಕ ಹೊಡಿತೀವಿ.
ಹ್ಞೂ
ಕಲ್ಲು ಬಂದರೆ ಕೊರಿಯೋಕ್ಕಾಗಲ್ಲ ಇದು.
ಓಕೆ. ಕಲ್ಲು ಬರೋಕ್ಕಿಂತ ಮೊದಲೇ
ಮೊದಲು ಅದು ಕಲ್ಲು ಬಂದರೆ ಕೊರಿಯೋಕ್ಕಾಗಲ್ಲ.
ಆಗಲ್ಲ.
ಕೈಯಲ್ಲಿ ನಾವು ಎಲ್ಲ ಕೈಯಲ್ಲೇ ಕೆಲಸ ಮಾಡೋದು.
ಮಣ್ಣು ಮತ್ತು ಮರಳಿದ್ರೆ ಕೊರಿತೀರ, ಅದಕ್ಕಿಂತ ಕಲ್ಲು ಬಂದರೆ ಕೊರಿಯೋಕ್ಕಾಗಲ್ಲ.
ಹಾಂ ಹಾಂ 50 ಅಡಿ ಆಗಲಿ ಕೊರಿತೀವಿ, ಕೊರಿಯೋಕ್ಕಾಗಲ್ಲ.
ಓಕೆ. ಈ ಥರದಲ್ಲಿ ಈಗ ಬೋರಲ್ಲಿ ಕೊರಿಯೋಂಥದ್ದು ವಿಧಾನ. ಅಲ್ಲೆಲ್ಲ ನೋಡೋಣ ಏನೇನು ನಿಮ್ಮ ಸಾಮಾನುಗಳು ಬೇಕಂತ.
ಅಲ್ಲವೇ.
ಓಕೆ, ಈಗ ಇದು ಬೋರು.
ಇದು ಬೋರ್ ಇದು ಸರ್, ರನ್ನಿಂಗ್ ಐತಿ ಈಗ ಆಲ್ರೆಡಿ.
ಹ್ಞೂ, ಇದೇ ಬೋರ್ ಇದೆ ಅಲ್ಲ?
ಹ್ಞೂ, ರನ್ನಿಂಗ್ ಇದು.
ಯಾಕಂದರೆ ಭಾಳಷ್ಟು ಜನಗಳಿಗೆ ಇದು ಬೋರ್ ಯಾವ್ದಂದ್ರೆ ಈ ಮಣ್ಣಿನ ಕಟ್ಟೆ ಇದೆಯಲ್ಲ, ಬೋರಲ್ಲಿ ಗೊತ್ತಾಗಲ್ಲ.
ಇದೆ. ಹ್ಞೂ, ಇದೇ ಬೋರು
ಅದೇ ಬೋರು. ಹ್ಞೂ, ಇದು ಬೋರ್ ಎಷ್ಟು ದಿವಸದಿಂದ ಕೊರೆದ್ರಿ?
ಸರ್. ಇದು ಒಂದು ದಿವಸಕ್ಕೆ ಕೊರೆದು ಕ್ಲಿಯರ್ ಒಂದೇ.
ಒಂದೇ ದಿವಸ. ಎಷ್ಟು ದಿವಸ ಆಯ್ತು ಬೋರ್ ಕೊರೆದು?
ಇದನ್ನು ಕೊರೆದಾಲೆ ಸುಮಾರು ಅಂದರೆ ಒಂದು ತಿಂಗಳು 2 ತಿಂಗಳು ಆಗ್ತದೆ.
2 ತಿಂಗಳಾಯಿತು.
ಹ್ಞೂ
2 ತಿಂಗಳಿಂದ ಈಗ ಎಷ್ಟು ಅಡಿ ಇದು ಬೋರ್ ಇದು?
ಸರ್, 14 ಅಡಿ ಐತಿ ಇದು.
14 ಅಡಿ ಅಷ್ಟೇ.
ಹ್ಞೂ, ಬರೀ 14 ಅಡಿಗೆ 2 ಇಂಚ್ ಗೊತ್ತಾಗ್ತಿದೆ.
14 ಅಡಿ ಬೋರು.
ಹ್ಞೂ, 24 ಅವರ್ಸ್ ನಿಲ್ಸಂಗೆ ಇಲ್ಲ, ಓಡ್ತದೆ.
ಹಾಂ, ಓಕೆ. ಈಗ 14 ಅಡಿ 2 ತಿಂಗಳಿಂದ ಬೋರ್ ಕೊರೆದ್ರಿ.
ಹ್ಞೂ
ಕೊರೆದು ಕಟ್ರೆಲ್ಲ ಇದಾದ್ಮೇಲೆ ಕೇಸಿಂಗ್ ಪೈಪ್ ಹಾಕಿದ್ರಿ.
ಸರ್, ಒಂದೇ ದಿನಕ್ಕೆ ಕೊರೆದ್ಬಿಟ್ಟು ಜೋಡಿಸ್ಬಿಟ್ವಿ ಇದನ್ನು.
ಹ್ಞೂ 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 ಎಲ್ಲ ಜೋಡಿಸಿ ಆದಮೇಲೆ ಈಗ
2 ತಿಂಗಳಲ್ಲ, ಒಂದೇ ದಿನನೇ ನೀರು ಓಡ್ತಾ ಐತೆ, 2 ತಿಂಗಳು ಓಡ್ತಾ ಐತೆ ಹಂಗಲ್ಲ.
ಫಿಲ್ಟರ್ ಪೈಪ್ ಹಾಕಿದ್ರಿ.
ಹಾಂ, ಪೈಪ್ ಹಾಕಿದ್ದೀವಿ.
ಫಿಲ್ಟರ್ ಪೈಪ್ ಹಾಕಿದ್ರಿ, ಈಗ ನೀರು ಚಾಲು ಮಾಡ್ತಾ ಇದ್ದೀರಾ?
ಹಾಂ, ಪೈಪ್ ಹಾಕ್ಬೇಕಾದ್ರೆ ಇದು ಫಿಲ್ಟ್ರ್ ಜೋಡಿಸ್ಬೇಕಾದ್ರೆ ನಾವು ಕೇಸಿಂಗ್ ಬಿಟ್ಟಿರ್ತೀವಲ್ಲ, ಅದರೊಳಗೆ ಫಿಲ್ಟರ್ ಪೈಪ್ ಬಿಟ್ಕೊಂಡು ಸಣ್ಣ ಜಲ್ಲಿ ಬರುತ್ತೆ, ಜಲ್ಲಿ ಕುಂಡಿಸ್ಕೊಂಡು ಅದನ್ನು ಈ ಕೇಸಿಂಗ್ ಕಬ್ಬಿಣದ ಈಚೆಗೆ ಎತ್ತಾಕ್ತೀವಿ.
ಚಾಲು. ಹ್ಞೂ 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 ಫಿಲ್ಟ್ರ್
ಎತ್ತಾಕ್ಬಿಟ್ಟು ಆಮೇಲೆ ಮಾಮೂಲಿ PVC pipe ಇರ್ತದಲ್ಲ, ಅದಕ್ಕೆ ಮೋಟ್ರ್ ಜೋಡಿಸ್ಕೊಂತೀವಿ.
3 ಇಂಚಿನ PVC pipe ಇರ್ತದೆ, ಅದನ್ನ ಕೊಯ್ದಿರ್ತಾರೆ.
ಅದಕ್ಕೆ ಮೋಟ್ರ್ ಜೋಡಿಸ್ಕೊಂತೀವಿ ಈ ಥರ.
ಆ PVC pipe ಸುತ್ತಲೂ ಜಲ್ಲಿ ತುಂಬಿರ್ತೀರ
ಹ್ಞೂ, ಈ ಥರ ಜೋಡಿಸ್ಕೊಂತೀವಿ.
ಜೋಡಿಸ್ಕೊಂಡು. ಇದಕ್ಕೆ ನಾವು ಇದು ಈ ಮೋಟ್ರು ಹಾಕ್ಬೋದು, ಸಬ್ಮರ್ಸಿಬಲ್ ಬೇಕಾದ್ರೆ ಹಾಕ್ಬೋದು.
ಸಬ್ಮರ್ಸಿಬಲ್ ಹಾಕೋಬೋದು ಇದಕ್ಕೆ. ಹ್ಞೂ, ಸಬ್ಮರ್ಸಿಬಲ್ಗೆ ಇದು ಬೇರೆ ಥರ ಬರ್ತದೆ ಸಿಸ್ಟಮು.
ಈಗ ನಮ್ಮ ಜನಗಳಿಗೆ ಕುತೂಹಲ. ಹ್ಞೂ,
ಅದು ಕೇಸಿಂಗಲ್ಲಿ ಮಾಡಿಸ್ಬೇಕು, ಸಿಲಿಂಡ್ರು ಅಂತೇಳಿ ಅದು.
ಸಿಲಿಂಡ್ರ್ ಮಾಡಿ.
ಹಾಂ, ಮಾಡಿ ಅದನ್ನು ಇದು ಸಬ್ಮರ್ಸಿಬಲ್ ಬಿಟ್ಕೋಬೇಕು.
ಹ್ಞೂ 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 ಹೌದು, ಆ ಥರ ಮಾಡ್ಕೋಬೇಕು.
ಹಾಂ, ಆ ಥರ ಮಾಡ್ಬೇಕು.
ಸರಿ, ಈಗ ಈ ಬೋರ್ನ ಆನ್ ಮಾಡಿ ನೋಡಿ ಎಷ್ಟು ನೀರು ಬರ್ತದೆ ನೋಡ್ಬಿಡೋಣ.
ಹ್ಞೂ ಸರ್.
ಈಗ ನಾವು ನೀರನ್ನು ನೋಡ್ಬೋದು ಎಷ್ಟು ನೀರು ಬರ್ತಿದೆ ಅಂತ ಹೇಳಿ. ನೋಡಿ, ಇಷ್ಟು ನೀರು ಪಂಪ್ ಆಗ್ತಾ ಇದೆ ಈ ಬೋರಲ್ಲಿಂದ. ಅವ್ರು ಹೇಳಿದ್ರು ಬರೀ 14 ಅಡಿ ಬೋರು, 14 ಅಡಿ ಆಳದಿಂದ ಇರುವಂತಹ ಒಂದು ಫಿಲ್ಟರ್ ಬೋರ್, ಮರಳು ಬೋರ್ ಅಂತ ಕರೀತಕ್ಕಂಥ ಬೋರಿಂದ ಇಷ್ಟು ನೀರು ಬರ್ತಾ ಇದೆ. ಇವ್ರು ಹೇಳ್ದಂಗೆ ಇದು ನೀರು ಹೊಡಿತಾ ಹೊಡಿತಾ ಇನ್ನೂ ಇಂಪ್ರೂವ್ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಇದು 2 ತಿಂಗಳಿಂದ ಓಡ್ತಾ ಇದೆ ಮೋಟ್ರು, 2 ತಿಂಗಳಿಂದ ಓಡ್ತಾ ಇದೆ.
ಹ್ಞೂ ಸರ್,
ಹ್ಞೂ, ಇದೇನು?
ಸುಮಾರು ಬೋರುಗಳು ಸರ್ ಅಲ್ಲಿ 2 ತಿಂಗಳೇನು ಅಲ್ಲೇ ಜೋಡಿಸ್ಬಿಟ್ಟು ಬೇಜಾನ್ ಜೋಡಿಸಿದೀನಿ ಈ ಥರನ ಎಲ್ಲವೂ.
ಹ್ಞೂ ಹ್ಞೂ ಇಲ್ಲಿವರೆಗೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ?
ನಾನು ಆಲೇ ಸುಮಾರು ಅಂದರೆ ಒಂದು 18 ವರ್ಷದಿಂದ ಕೆಲಸ ಮಾಡ್ತೀನಿ.
18 ವರ್ಷದಿಂದ.
ಹ್ಞೂ, 18 ವರ್ಷ ಕೆಲಸ.
ಹ್ಞೂ ಹ್ಞೂ ಎಷ್ಟು ಬೋರ್ಗಳಾಗಿರ್ಬೋದು ಅಂದಾಜು?
ನನ್ನ ಕೈಯಲ್ಲಿ ಅಂದಾಜು ಒಂದು 50ರ ಮೇಲೆ ಮಾಡಿದ್ದೀವಿ.
50,000 ಬೋರು, 50,000 ಬೋರ್ಗಳು. ನೀವು ಕಡಿಮೆ ಆಳ ಎಷ್ಟು, ಜಾಸ್ತಿ ಎಷ್ಟು ಮಾಡಿ ಹೋಗಿದ್ದೀರಾ?
ಆಳ 50 ಅಡಿ ತನಕ ಕೊರೆದಿದ್ದೀವಿ. ಹ್ಞೂ, ಕಮ್ಮಿ ಆಳ ಅಂದರೆ ಇದೆ.
ಕಮ್ಮಿ ಆಳ ಅಂದರೆ 14 ಕಡೆ ಬೋರು.
ಹಾಂ ಹಾಂ, ತಿರ್ಗಾ ಇನ್ನೊಂದು
ನಿಮ್ಮ ಅನುಭವದಲ್ಲಿ 50,000 ಬೋರ್ಗಳು. ಹ್ಞೂ,
ಮಾರಿ ಇದು ಬೋರಿನ ಕಣಿವೆ ಡ್ಯಾಮು, ಡ್ಯಾಮಿಂದೆ ಬರೀ 9 ಅಡಿಗೆ ಜೋಡಿಸಿ ಬಂದಿದ್ದೀನಿ.
ಬೋರ್ನ ಕಡೆ 9 ಅಡಿಗೆ ಬೋರು, 9 ಅಡಿಗೆ ನೀರು ಎಷ್ಟದು?
9 ಅಡಿಗೆ ಫುಲ್ಲು 2.5 ಇಂಚ್ ನಿಂಪತ್ತಾಯ್ತು ತಗದ ಬತ್ತಾಯ್ತು ನೀರಾಗ.
ಹ್ಞೂ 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 ಓಕೆ, ನೀವು ಒಟ್ಟು ಎಷ್ಟು ಜನ ತಂಡ? ನಿಮ್ಮ ಹೆಸರು?
ಸರ್, ಇದಕ್ಕೆ ಕೆಲಸ ಮಾಡಬೇಕು ಅಂದರೆ 4ರಿಂದ 5 ಜನ ಕೆಲಸ ಬೇಕು.
5 ಜನ ಬೇಕು.
5 ಜನ.
ನೀವೆಲ್ಲ ಅನುಭವಸ್ಥರು.
ಹ್ಞೂ, ಹನುಮಂತರಾಯಪ್ಪ ಸರ್, ಸ್ವಂತೂರು ಗೌಜ್ಗಲ್ಲು.
ಹ್ಞೂ, ನಿಮ್ಮ ಹೆಸರು? ಹನುಮಂತರಾಯಪ್ಪರು. ನಿಮ್ಮ ಸ್ವಂತೂರು? ಗೋಜ್ಗಲ್ಲು.
ಹ್ಞೂ,
ಹ್ಞೂ, ನೀವಿರೋದು ಗೋಜ್ಗಲ್ಲಲ್ಲೇ ವಾಸ.
ಗೌಜ್ಗಲ್ಲಲ್ಲೇ ಹೋದ್ರು ಊರಿಗೆ ಬರ್ತೀವಿ.
ನೀವೆಲ್ಲೇ ಬೇರೆ ಕಡೆ ಹೋದರೂ ಮತ್ತೆ ವಾಪಸ್ ಗೋಜ್ಗಲ್ಲಿಗೆ ಬರ್ತೀರ. ಇವೆಲ್ಲ ಸಾಮಾನುಗಳು ತಗೊಂಡು ಹೋಗ್ಬಿಡ್ತೀರಾ ಒಂಟ್ರ?
ಇಲ್ಲ, ಸಾಮಾನು ಇಲ್ಲೇ ಇಟ್ಟು ಹೋಗಿರ್ತೀವಿ.
ಅಲ್ಲ, ಬೇರೆಯವ್ರಿಗೆ ಹೋಗೋದಾರೆ ಟ್ರ್ಯಾಕ್ಟ್ರಲ್ಲಿ?
ಬೇರೆ ಊರು ಬೇಕಾದ್ರೆ ತಗೊಂಡು ಹೋಗ್ತಿರ್ತೀವಿ. ಹ್ಞೂ, ಎಲ್ಲ ಸಾಮಾನೆಲ್ಲ ತಗೊಂಡು ಹೋಗ್ತಿರ್ತೀವಿ ಕೆಲಸ ಮಾಡ್ಬೇಕಾದ್ರೆ.
ಹ್ಞೂ
ಇಲ್ಲಿ ಕೆಲಸ ಮುಗೀತಿದ್ದಂಗೆ ಎತ್ಕೊಂಡು ಹೋಗ್ತೀವಿ ಬೇರೆ ಕಡೆ ಕೆಲಸ ಮಾಡೋಕ್ಕೆ.
ಹ್ಞೂ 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 ಓಕೆ, ಈಗ ಈ ರೈತರದ್ದು ಎಷ್ಟು ಎಕರೆ ಜಮೀನಿದು?
ಈಗ ಜಮೀನು ಒಂದು ಅರ್ಧ ಎಕರೆ ಇರ್ಬೋದು ಸರ್ ಇದು.
ಹೌದಾ? ಹಾಂ.
ಇದು ಈ ಬೋರ್ ಕೊರೆದಿರೋ ಜಾಗದ್ದು ಒಂದು ಅರ್ಧ ಎಕರೆ ಇರ್ಬೋದು, ಬೇರೆ ಪಕ್ಕ ಐತೆ.
ಹ್ಞೂ. ಇಲ್ಲಿಂದ ಬೇರೆ ಕಡೆ ಇಲ್ಲಿಂದ ಪೈಪ್ಲೈನ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದೆ.
ಹ್ಞೂ, ಪೈಪ್ ಲೈನ್ ಮಾಡಿದ್ದಾರೆ ನೋಡಿ.
ಓಕೆ, ಈಗ ಈ ನೀರು ಅಲ್ಲಿಗೆ ಹೋಗುತ್ತೆ.
ಹ್ಞೂ, ನೀರು ಬರ್ತದೆ.
ಹ್ಞೂ. ಈಗ ನೀರಲ್ಲಿ ಮರಳು ಬಂದರೆ ಸ್ವಲ್ಪ ಒಳ್ಳೇದು, ಕ್ಲೀನ್ ಆಗುತ್ತೆ ಅಂತಂದ್ರೆ ಹೆಂಗಿದು ಲೆಕ್ಕ?
ಇದು ಮರಳು ಬಂದಷ್ಟು ಒಳಗೆ ಜಾಗ ಆಗ್ತದೆ ಸರ್.
ಹಾಂ.
ಫಿಲ್ಟ್ರು ಜಾಗ ಆದಾಗ ಇನ್ನೂ ಪ್ರೆಷರ್ ನೀರು ಜಾಸ್ತಿ ರೈಸ್ ಆಗ್ತದೆ.
ಹ್ಞೂ. ಇದು ಫಿಲ್ಟರ್ ಬೋರ್ ನೀರು ಕುಡಿಯೋಕೆ ಭಾಳ ರುಚಿ ಅಲ್ಲ, ಭಾಳ ಸಿಹಿ ಇರ್ತದೆ,
ಭಾಳ ಸೇಮ್ ಮಾಮೂಲಿ ಫಿಲ್ಟ್ರ್ ನೀರು ತಂದು ಕುಡಿತೀವಲ್ಲ ಆ ಥರ ಇರ್ತದೆ ನೀರು ಮಾತ್ರ. ಮಳ್ಳಲ್ಲಿ ಬರೋದಲ್ವ ಇದೆಲ್ಲನಾ, ಒರಿಜಿನಲ್ ನೀರು.
ಒಳ್ಳೆ ನೀರು. ಈಗ ಇದಾದ್ಮೇಲೆ ಈಗ ಇನ್ನೊಂದು ಬೋರ್ ಕೊರಿತಾ ಇದ್ದಾರೆ ಇವ್ರದ್ದು.
ಹ್ಞೂ, ಇನ್ನೊಂದು ಪರಿಸರ.
ಎಲ್ಲಿ ಅದು ತೋರಿಸ್ ಬರ್ರಿ, ಹಿಂಗೆ ಅದು ಏನೇನು ಐಡಿಯಾ? ಯಾಕಂದರೆ ಭಾಳಷ್ಟು ಜನ ಈಗ ಬೋರ್ಗಳು ಕೊರೆದಾಗ ನೀರು ಸಿಗಲ್ಲ, ಈ ಥರ ಫಿಲ್ಟರ್ ಬೋರ್ ಕೊರೆಸ್ಬೇಕು ಅಂತ ಆಸೆ ಇರ್ತದೆ.
ಹ್ಞೂ ಹ್ಞೂ
ಫಿಲ್ಟರ್ ಬೋರ್ ಕೊರೆಸ್ಬೇಕಾದ್ರೆ ಮರಳಿರೋಂಥ ಜಾಗ
ಮರಳಿರೋ ಜಾಗ ಆಗಬೇಕು.
ಆಗಬೇಕು, ನೀರೂ ಮೇಲೆ ಇರಬೇಕು.
ಹ್ಞೂ, ಏನಿಲ್ಲ, ನೀರು ಆಳ ಇರಲಿದ್ರು ನಡೀತತೆ.
ಹ್ಞೂ.
ಸೀಪೇಜ್ ಚೆನ್ನಾಗಿರ್ಬೇಕು.
ಸೀಪೇಜ್ ಇರೋಂಥ ಜಾಗ ಆಗಬೇಕು.
ಹ್ಞೂ,
ಹ್ಞೂ. ಈಗ ಇಲ್ಲಿ ಆಲ್ರೆಡಿ ಒಂದು ಹ್ಞೂ
ಕೆರೆ ಹಿಂಭಾಗ ಮುಂಭಾಗ ಜಾಸ್ತಿ ಇನ್ನೂ ಒಂದು ಚೆನ್ನಾಗಿ ಸೀಪೇಜ್ ಇದ್ದು ಆಳ ಹೋದರೆ ಎಲ್ಲ ಕಡೆಗೆ ಹೊಡಿತತೆ.
ಹ್ಞೂ ಬರುತ್ತೆ.
ಜಿನ್ನಿಗಳಿಗೆಲ್ಲ ಮಾಡಿದ್ದೀನಿ.
ಹ್ಞೂ.
ಹ್ಞೂ,
ಅದೇ ನಿಮ್ಮದು ಅದು ಕೇಸಿಂಗ್ ಪೈಪ್ ಅದೇನಾ ನೀವು ಹೇಳಿದ್ರಲ್ಲ 3 ಇಂಚಿನ ಪೈಪ್ ಅಂತಲ್ಲ, ಈ ಥರ ಪೈಪ್ ಇಳಿಸ್ತೀರಾ?
ಇದು 3 ಇಂಚಿಂದ ಇದು ಪೈಪು.
ತೋರಿಸ್ ಬರ್ರಿ.
ಈ ಥರ ಪೈಪ್ ಹಾಕ್ತೀವಿ ಅದರೊಳಗೆ.
ಇದೇ ಇದು ತೋರಿಸಿ, ಇದೇ ಥರನಾ ಕೇಸಿಂಗ್ ಪೈಪ್ ಇದು?
ಹಾಂ, ಇದೇ ಥರ ಪೈಪ್ ಹಾಕ್ತೀವಿ ಒಳಗೆ. ದೊಡ್ಡ ಕೇಸಿಂಗ್ ಎತ್ಕೊಬಿಟ್ಟು ಈ ಥರ ಹಾಕ್ತೀವಿ ನಾವು.
ಹ್ಞೂ ಹ್ಞೂ.
ಈ ಥರ ಹಾಕಿ ನೀರು ಹೊಡಿತೀವಿ.
ಬಾಟಮಲ್ಲಿ ಸೀಳಿರ್ತೀರ,
ಹ್ಞೂ, ಆ ಥರ ಫುಟ್ಬಾಲ್ ಥರ ಈ ಥರ ಕಣ್ ಕುಯ್ಕೊಬೇಕು.
ಕಣ್ಣು ಕೊಯ್ಕೊಂತೀರ.
ಹ್ಞೂ
ಹಾಂ. ಇದು ಕೆಲವು ಕಡೆ 50 ಅಡಿವರೆಗೂ ಹಾಕಿದ್ರ.
ಹ್ಞೂ, 50 ಅಡಿ ಹೋಗೈತೆ, 50 ಅಡಿವರೆಗೂ ಹೋಗೈತೆ.
ಹ್ಞೂ ಹ್ಞೂ ಹ್ಞೂ. ಈಗ ಫಸ್ಟು ನೀವು ಸ್ಟಾರ್ಟ್ ಮಾಡೋದು ಆ ಬಿಟ್ಟಿಂದೆಲ್ಲ ತೋರಿಸೋದು ತೋರಿಸಿ ಅದು.
ಈಗಲೇ ಸರ್ ಇದು ಫಸ್ಟ್ ಸ್ಟಾರ್ಟಿಂಗ್ ಮಾಡೋದು ಇದು ಮಣ್ಣು ಗಟ್ಟಿ ಕೊರಿಯೋದು.
ಹಾಂ, ಇಟ್ಕೊಳ್ಳಿ, ಸ್ಟ್ರೈಟಾಗಿ ಇಟ್ಕೊಳ್ಳಿ, ತೋರಿಸಿ.
ಇದು ಈ ಥರ ಇರ್ತದೆ.
ಆ ಥರದಲ್ಲಿ ನೀವು ಕೊರಿತೀರ.
ಹ್ಞೂ, ಜಾಸ್ತಿ
ಶೆಲ್ ಕ್ಲೀನಾಗಿ ವೈಟ್ ಕಲರ್ ಬಂತು ಅಂದರೆ ನೀರು ಸಕ್ಸಸ್ ಅಂತ.
ಹ್ಞೂ.
ಇಲ್ಲ ಬಿಡ, ಯಾರಿಗಿದೆ
ಎಲ್ಲ ಗೊತ್ತಾಯ್ತಲ್ಲ, ಎಲ್ಲೈತೆ ಆ ಕಡೆ
ಹೋಯ್ತಾಯ್ತು ಆಯ್ತು ಆಯ್ತು.
ನೆಲದ ಮಟ್ಟಕ್ಕೆ ಹೋಗ್ಬಿಟ್ರೆ ಸಾಕು ನಾವು ಕೇಸಿಂಗ್ ಕೆಲಸ ಮಾಡೋದು.
ತಡಿಯಪ್ಪ, ಹಾಕಿದ್ದೀನಿ.
ಜಡಾಸ್ಕೊಟ್ರೆ ಕಲ್ಲಿದ್ರ
ಹ್ಞೂ, ಕುತ್ಕೋ. ಹಾಂ,
ಇಳಿತೈತೆ ಹೇಳ್ರಿ.
ಆ ಲೆವೆಲ್ಗನ ಹೋಗೋವರೆಗೂ ಹೆಂಗ್ ಹೋಗ್ತದೆ ಗೊತ್ತಾ? ಒಂದೊಂದು ಅಡಿ ಹೊರ್ಟೋಗ್ತತೆ. ಹಾಂ, ಏನು ಗಟ್ಟಿ ಆಯ್ತಾ?
ಇಲ್ಲ ಕಣ್ಣಾಗ ಗಟ್ಟಿಲ್ಲ.
ಅದ್ಯಾಕೆ ಲೂಸ್ ಮಾಡ್ತೀಯಾ?
ಚೇತೋ
ಕ್ಲಾಂಪ್ ಹಾಕಿ ದಿನ ಇಲ್ಲ. ಏನು ಮಾಡಲೆ ಇಲ್ಲಿ? ಹಾಂ.
ಕಲ್ಲು ತೆಗಿತೇವೆ.
ಏನೋ ಪಾಪ ಮಳೆ ಈ ಕಡೆ ಹಾಕಿದ. ಹಾ
ಕಾಣಿಸ್ತಾ ಇಲ್ಲ ಕಣ.
ಇಲ್ಲ ನೋಡಂತ.
ಹೋಗ್ಲಿ ಕಟ್ಟಿಕೊಂಡು
ಏ ಕ್ಲಾಪ್ ಕ್ಲಾಪ್ ತೆಗಿ.
ಒಳ್ಳೆ ನೀರು ಅಂತ ಸರ್.
ಈ ಥರ ಮರಳು ಬರಬೇಕಾ?
ಹಾಂ ಸರ್, ಇದರಲ್ಲಿ ಜೋಡಿಸಿದ್ರೆ
ಐತಿ ಕಣೋ, ಆಳ ಹೋಗ್ಬೇಕು. ಇದು ಪಡೀತು ನೀರಿಲ್ಲಿ.
ಈ ಮ್ಯಾಗುಲ್ ನೀರು ಒಳಗೆ ಇಳಿ ಹೆಂಗೆ ಮಾಡುವ?
ಮ್ಯಾಲಿಂದ ಫುಲ್ ಎಲ್ಲಿಗಾನು ಬಿಟ್ಟಿದ್ದು ಗೊತ್ತಾ ಜಲ್ಲಿನ.
ಅದೇ ಈ ಮ್ಯಾಗುಲ್ ನೀರು ಒಳಗೆ ಇಳಿತಿಲ್ವಾ?
ಇವಾಗ ಓಪನ್ ಮಾಡಿ ನೋಡಿ, ಮ್ಯಾಲ್ಕನು ಜಲ್ಲಿ ಬಿಟ್ಟಿದ್ದು.
ಮತ್ತೆ ಯಾಕೆ ಇಳಿಲಿಲ್ಲ ನೀರು?
ಹಾ, ನೀರು ಹೋತವ ಇವೆಲ್ಲನ.
ಯಾಕೆ ಒಳಗೆ ಇಳಿ? ಹಾಂ, ಖಾಲಿ ಆಗ್ತದೆ ಇದ್ರಾಗ.
ನಿನ್ಗೆ ಹೇಳಿದ ಅರ್ಥ ಆಗ್ತಾ ಇಲ್ಲ ನಿನಗೆ.
ಆ ಮಿಷನ್ ಆನ್ ಮಾಡಿದಾಗ ಇವೆಲ್ಲ ಖಾಲಿ ಆಗೋಗ್ತವೆ.
ಎಲ್ಲ ಖಾಲಿ.
ಒಂದು ಎರಡು ಅಡಿ ಕಿತ್ತಿ ಕಡೆಗೆ ಹಾಕ್ಬಿಡೋದು.
ಹಲೋ,
ಎರಡು ಅಡಿ ಕಿತ್ತಿ ಕಡೆಗೆ ಹಾಕ್ಬಿಡೋದು.
ಇದು ಹಂಗೆ
ಇದು ಹಳ್ಳಿ ಇದನ್ನ ಅಳ್ಳಾಡ್ಸ್ತಾರ ನೀವು ಒಬ್ಬ ಕಡೆಗೆ ಬರ್ರಿ, ಈ ಮರ ಈ ಕಡೆ ಮತ್ತೆ.
ಅಲ್ಲ
ಮಾಮ ನೀನು ಆ ಕಡೆ ಮಸ ಅಲ್ಲಿಗೆ ಹೋಗು ಮಾಮ.
ಹಲೋ, ಈ ಮಳ್ಳ ಹೆಂಗ್ ತಿರುಗ್ಬೇಕು ಗೊತ್ತಾ ಕೇಸಿಂಗು?
ಇಲ್ಲೇ ಮತ್ತೀಗ ಮಟ್ಕೊಂಡು ಹಾಕ್ಬೇಕು.
ಕೇಸಿಂಗ್ ಒಳಗೆ ಹೋಗ್ತಾ ಇಲ್ಲ, ಮಳೆ ನೀಟಾಗಿ ಆ ಕಡೆ ಬಂದು
ಮಧ್ಯಾಹ್ನ ಕೊಡ್ಬೇಕು ನಾನು ಗಾಲಿ.
ಸೆಲ್ ಮೇಲೆ ಕಣಪ್ಪ.
ಇಲ್ಲ ಸರ್, ಇದು ನೋಡಿ, ಅದ್ರ ಕೊಟ್ಬಿಟ್ಟು ನೀರಿನವರೆಗೂ ಹ್ಞೂ ನೀರಿನವರೆಗೂ ಹೋಗಿ ನೀರಿನಿಂದ ನೀರು ಸಿಕ್ಕಿದ ಮೇಲೆ ಇದನ್ನ ಹಾಕೊಂತಾರೆ.
ಇದೈತೆ ನೋಡಿ ಸರ್, ಫಸ್ಟ್ಗೆ ಅದ್ರಲ್ಲಿ ಹೋಗೋದು, ಫಸ್ಟ್ ಇದ್ರಲ್ಲಿ ಕುಡಿಯೋದು. ಹಾಂ,
ಅದನ್ನು ಹಾಕೊಂಡು ಕೊಡ್ಕೊಂಡು ಕೊಡ್ಕೊಂಡು ಹೋಗ್ತಾರೆ.
ಈ ಕಡೆ ಗೊಬ್ಬರ, ಆ ಕಡೆ ಗೊಬ್ಬರ, ಇಲ್ಲಿ ನೀನು.
ಕರ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ನಾವು ನೀರು ಕಳಿಸಿ ನಾಲ್ಕು ನಾಲ್ಕು ಅಲ್ಲಿ ಹೋಗ್ಬಿಟ್ರೆ ಇದಕ್ಕೆ ಕ್ರಾಸ್ಗೆ ಹೋಗ್ಬಿಡ್ತಾರೆ.
ಎಲ್ಲ ಕನೆಕ್ಷನ್.
JCB ಮುಂದಕ್ಕೆ ಹೋಯ್ತು. ಬಂದ್ಮೇಲೆ
ಇಲ್ಲಿ ತೆಗ್ದಿದ್ದು ಎಷ್ಟು ಗೊತ್ತಾ? ಎರಡೇ ಬಾಂಡ್ಲಿ ಆಗಲ್ಲ ಅಲ್ಲಿ ತಕೊಂಡಿದ್ದು. ಎಲ್ಲ ಅರ್ಕೊಂಡು ಬಿದ್ದಿದ್ದೆ. ಅವ್ರು ಏನ್ ಮಾಡ್ತಾರೆ ಹೇಳು?
ಈಗ ಒಂದು ಎರಡು ಬಕೆಟ್ ತೆಗೆದ್ಬಿಟ್ಟು ಈಗ
ಹಲೋ, ಓಕೆ.
ಅವ್ರು ಇನ್ನೂ ಆಳ ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಾವ್ರೆ, ಕೆಳಗಡೆ ಕಲ್ಲು ಸಿಗ್ತಾ ಐತೆ, ಅದಕ್ಕೆ ಅಲ್ಲೇ ಪಕ್ಕ ಪಕ್ಕದಾಗೆ ಚೇಂಜ್ ಮಾಡ್ತಾವ್ರೆ.
ಹೌದು. ಈಗ ಅಂದರೆ ಹಿಂಗೆ ಬೆಂಡ್ ಮಾಡ್ತೀರಾ?
ಅಲ್ಲ, ಅದನ್ನ ಎತ್ಬಿಟ್ಟು ಇನ್ನೊಂದು ಪಕ್ಕದ ಇನ್ನೊಂದು ಮಾಡ್ತಾರೆ.
ಹೌದಾ?
JCB ಹೋಲೆ ಆಗೈತಲ್ಲ, ಒಂದು 5 ಅಡಿ 10 ಅಡಿ ಅಲ್ವಾ, ಕಿತ್ಬಿಟ್ಟು ಪಕ್ಕದಾಗ ಇನ್ನೊಂದು ಕೊಡ್ತಾರೆ.
ಈಗ ಒಳ್ಳೆ ನೀರು ಬರ್ಬೇಕಂದ್ರೆ ನೀವು ಹೇಳೋದು ಈ ಥರ ಈ ಥರ.
ಈ ಮಣ್ಣು ಈ ಮಳೆ ಬರ್ಬೇಕು ಸರ್.
ಹ್ಞೂ, ಅಂದರೆ ಗ್ರೈನ್ಸು ಒಳ್ಳೆ ಕೆಂಪುದು ದಪ್ಪ ದಪ್ಪ ಇರ್ಬೇಕು ಮರಳು.
ಹಾಂ, ನೀಟಾಗಿ ತೊಳ್ಕೊಂಬರ್ಬೇಕು ಒಂಡಿಲ್ದಂಗೆ.
ಹ್ಞೂ ಹ್ಞೂ ಓ, ಅಲ್ಲಿ ವಾಶ್ ಆಗಿರ್ ಮರಳೇ ಬರಬೇಕು.
ಒಂಡಿಲ್ದಂಗೆ ವಾಶ ಆಗಿರೋ ಥರ ಮರಳಬೇಕು.
ಹಾಂ,
ಹ್ಞೂ, ಅದು ಬಂದರೆ ಒಳ್ಳೆ ಸೋರ್ಸ್ ಅಂತ.
ಇದು ಒಳ್ಳೆ ಸೋರ್ಸ್. ಇವಾಗ ಇದಕ್ಕೆ ಜೋಡಿಸಿದ್ರೆ ಸಖತ್ ನೀರು ಬರ್ತದೆ.
ಈ ಥರ ಸಿಲ್ಟಿ ಇರೋದು ಬರಬಾರ್ದು, ಇದು ಇದರಲ್ಲಿ ಬರಬಾರ್ದು.
ಹಾಂ, ಈ ಥರ ಇದು ಪ್ರೆಷರ್ ಐತೆ ಅಂತ ಈಗ ಅಲ್ಲಿ ನೀರು ನಾವೀಗ ತೆಗೆದಂಗೆ ಕೇಸಿಂಗ್ ಕೆಳಗೆ ಇಳಿತಾ ಇಲ್ಲ, ಅಲ್ಲಿ ಕಲ್ ಮೇಲೆ ಕುಂತೈತೆ.
ಹ್ಞೂ ಹ್ಞೂ ಇಂಡಿಕೇಶನ್ ಹಾಂ,
ಇದನ್ನ ತೆಗೆದಾಕ್ದಷ್ಟು ಸೈಡಗಳು ಬಂದು ಅದಕ್ಕೆ ಹೋಲಿಗೆ ಕುತ್ಕೊಂತೈತೆ.
ಜಾಮ್ ಆಗ್ತಿದೆ.
ಹಾಂ, ಅಷ್ಟು ಪ್ರೆಷರ್ ಆಗೈತೆ ನೀರು.
ಹ್ಞೂ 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 ಹ್ಞೂ
ಈಗ ಕುಡ್ತಾ ಇರ್ತೀವಲ್ಲ ಸೆಲ್, ನೀರು ಪ್ರೆಷರ್ ಇತ್ತು ಅಂದ್ರೆ ಕೇಸಿಂಗಿಂದ ಸ್ವಲ್ಪ ಕೆಳಗೆ ಹೋಯ್ತು ಅಂದ್ರೆ
ಹ್ಞೂ
ಹಾಂ
ಇದನ್ನ ವಾಪಸ್ ಕೀಳಕ್ಕೆ ಬರಲ್ಲ, ಆ ಥರ ಬಿಗಿ ಹಿಡ್ಕೊಬಿಡ್ತೈತೆ ಮಳ್ಳು.
ಹ್ಞೂ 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 ಹ್ಞೂ
ಅಷ್ಟು ಬಿಗಿಯಾಗಿ ಹಿಡ್ಕೊಬಿಡುತ್ತೆ.
ಹಾಂ, ಅಷ್ಟು ಬಿಗಿಯಾಗಿ ಹಿಡ್ಕೊಂತೈತೆ ನೀರು ಪ್ರೆಷರ್ ಆಗಿದ್ರೆ.
ಓಕೆ, ಅಂದರೆ ಇದನ್ನು ಗಮನಿಸ್ಬೇಕಲ್ಲ ಮೇಯ್ನು, ಈ ಥರ ಕೇಸಿಂಗ್ ಫಿಟ್ ಮಾಡಿ.
ಹಾಂ ಸರ್, ಈ ಥರ ಮಳ್ಳು ಸಿಕ್ಬೇಕು, ಅರ್ಧ ಅಡಿ ಸಿಕ್ಕಿದ್ರೆ ಸಾಕು.
ಹ್ಞೂ
ಒಂದು ಹೋಲಿ ಬರೀ ಅರ್ಧ ಅಡಿ ಸಿಕ್ಬಿಟ್ರೆ ಸಾಕು.
ಬರೀ ಅರ್ಧ ಅಡಿ ಸಿಕ್ಕ.
ಈ ಥರ
ಹಾಂ
ಹ್ಞೂ
ಒಂದು ಸೆಲ್ ತೊಳ್ಕೊಂಬಂದೈತೆ ಅಂದರೆ ಒಡೆವಷ್ಟು ನೀರು ಬರ್ತೈತೆ.
ಹಾಂ ಹೊಡೆಯೋ
ಅದು ಈಗ ಪಿಕಪ್ ಆಗ್ತಾ ಇದೆ ಸರ್. ಒಂದು ವಾರ 15 ದಿವಸ ಹೊಡೆದ್ಬಿಟ್ರೆ ಆ ನುಣ್ಣೆ ಮಣ್ಣೆಲ್ಲ ಆಚೆ ಹೊಂಟೋಗ್ಬಿಟ್ಟೆ.
ಹ್ಞೂ
ಅವಾಗ ರಿಗ್ಗಿಗಿನ ಜೋರಾಗಿ ಹೊಡಿತೀವಿ ನೀರು.
ಬಾಟ್ಲಿದ್ರೆ ಹಿಡ್ಕೊ ಕಟ್ ಮಾಡೋಣ.
ಇವರೇ ಸರ್ ಓನರ್ ಎಲ್ಲ ಇವ್ರಿಗೆ ಕೊಟ್ಬಿಟ್ಟಿದ್ದಾರೆ.
ನಿಮ್ಮ ಹತ್ರ ಮೀಟ್ರ್ ಇದೆಯಾ ಸರ್? TDS level check ಮಾಡೋದು?
ಇಲ್ಲ, ಇದು ಎರಡರಷ್ಟು ನೀರು ಹಾಕ್ತೈತ.
ಹೌದಾ?
ಒಂದು ತಿಂಗಳಗಾಲ ಹೊಡೆದ್ಬಿಟ್ರೆ ಆಚೆ ಹೋಗ್ಬಿಟ್ರೆ ಇದು ಎರಡರಷ್ಟು.
ಹೊಡಿತಾ ಹೊಡಿತಾ ನುಣ್ಣೆ ಮಣ್ಣು ಆಚೆ ಹೋಗ್ಬಿಟ್ರೆ ದೂರದಲ್ಲಿಂದ ಬರೋ ನೀರೆಲ್ಲ ಸ್ಪೀಡ್ ಆಗುತ್ತೆ ಅವಾಗ.
ಹ್ಞೂ.
ಹಾ, ಕೆರೆಗಿರೋ ನೀರು ಪ್ರೆಷರ್ ತಗೊಂತೈತೆ.
ಇದು ಎರಡರಷ್ಟು ನೀರು. ಇಂಥ ಕಾಲದಾಗ ಹೊಡೆದೈತೆ ಅಂದ್ರೆ ಯಾವ ಕಾಲದಲ್ಲೂ ಹೋಗಲ್ಲ. ನಾವು ಬಳಸ್ತೀವಿ, ಹೋಗಲ್ಲ, ಜಾಸ್ತಿ ಆಗುತ್ತೆ.
ಎಷ್ಟು ಇದಾಗೋಯ್ತು. ಈ ತರ ಐತೆ ಒಳಗಡೆ ಮಣ್ಣು.
ಆ ಥರ ಐತೆ ಮರಳು.
ಇವಾಗ ಬಂದೈತೆ ಅದು.
ಇದ್ರಲ್ಲೂ ಬರ್ತಾ ಇರ್ತದೆ ಸರ್ ಸ್ವಲ್ಪ ಸ್ವಲ್ಪ. ಆಫ್ ಆನ್ ಮಾಡ್ತಾ ಇದ್ರೆ ಒಂದೊಂದೇ ಸ್ವಲ್ಪ ಬರ್ತಾ ಇರ್ತದೆ ಮಣ್ಣು. ನೀರು ಸಖತ್ ಸ್ವೀಟ್ ಇರ್ತದೆ ಕುಡಿಯೋಕೆ. ಸಖತ್ತಾಗೈತೆ ಸರ್. ಚೆನ್ನಾಗಿಲ್ಲ ಸರ್? ಸಖತ್ ಸ್ವೀಟ್ ಆಯ್ತು ನೀರು. ಗಿಡ ಮರ ಎಲ್ಲ ಬೇರೆ ಒಳಗೆ ಹಾಕೆಲ್ಲ ಬರ್ತದಲ್ಲ.
ಎಲ್ಲ ಎಳ್ದ್ಬಿಡ್ತೀವಿ ಸರ್.
ಹಾ, ಎಲ್ಲ ಸಖತ್ ಸ್ವೀಟ್.
ಕುಡಿಬೇಕಾ ಸರ್?
ಆಫ್ ಆನ್ ಮಾಡ್ತಾ ಇದ್ರೆ ಮಣ್ಣು ಬರ್ತಾ ಇರೋದು ಒಳಗಡೆ ಎಲ್ಲ ಗ್ಯಾಪ್ ಮಾಡ್ತಾರೆ. ಒಂಥರ ಬಾವಿ ತರ ಅದೇ ಜೋಡಿಸ್ಕೊಂತ ದಪ್ಪ ಮಣ್ಣಲ್ಲಿ.
ಜೋಡಿಸ್ಕೊಂಡ್ಬಿಡ್ತೈತೆ, ನೀರು ಬರಕ್ ದಾರಿ ಮಾಡ್ಕೊಂಡ್ಬಿಡ್ತೈತೆ.
ಹಾ, ದಾರಿ ಮಾಡ್ಕೊಂತ.